ಏಷ್ಯಾದ ಅತಿದೊಡ್ಡ ವೈಮಾನಿಕ ಪ್ರದರ್ಶನಕ್ಕೆ ಕ್ಷಣಗಣನೆ ಆರಂಭವಾಗುತ್ತಿದೆ ನಮ್ಮ ಬೆಂಗಳೂರಿನ ಯಲಹಂಕ ವಾಯುನೆಲೆಯಲ್ಲಿ. ಬಾನಂಗಳದ ಗಾಳಿಯಲ್ಲಿ ತೇಲುವ ಬಣ್ಣದ ಲೋಹದ ಹಕ್ಕಿಗಳ ಹಾರಾಟ ಶುರು. ನಮ್ಮ ದೇಶದ ಹಿರಿಮೆಯನ್ನು ಹೆಚ್ಚಿಸುವ ರಕ್ಷಣಾ ಪ್ರದರ್ಶನ ಇದಾಗಿದೆ. ಇದೇ ತಿಂಗಳ ಇಪ್ಪತ್ತು ಇಪ್ಪತ್ತೈದು ಫೆಬ್ರವರಿ ಹತ್ತರಿಂದ ಹದಿನಾಲ್ಕರವರೆಗೆ ಐದು ದಿನಗಳ ಕಾಲ ಈ ಹಕ್ಕಿಗಳ ಕಲರವವನ್ನು ಕಣ್ತುಂಬಿಕೊಳ್ಳಬಹುದು. ನಮ್ಮ ಬೆಂಗಳೂರಿನ ಯಲಹಂಕ ವಾಯುನೆಲೆಯನ್ನು ಎರಡನೇ ಮಹಾಯುದ್ಧದ ಸಮಯದಲ್ಲಿ ಆಗಸ್ಟ್ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಸ್ಥಾಪಿಸಲಾಯಿತು ಮತ್ತು ಇದನ್ನು ಹಿಂದೆ ರಾಯಲ್ ಏರ್ಫೋರ್ಸ್ ಸಹ ಬಳಸಲಾಗುತ್ತಿತ್ತು. ರಕ್ಷಣಾ ಸಚಿವಾಲಯವು ಹಿಂದುಸ್ಥಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL, ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಇಲಾಖೆ DRDO ಮತ್ತು ಬಾಹ್ಯಾಕಾಶ ಇಲಾಖೆಗಳ ಸಹಯೋಗದೊಂದಿಗೆ ಆಯೋಜಿಸಿದ ಏರೋ ಇಂಡಿಯಾ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪ್ರಾರಂಭವಾದಾಗಿನಿಂದಲೂ ಏಷ್ಯಾದ ಅತಿದೊಡ್ಡ ವೈಮಾನಿಕ ರೋಮಾಂಚನವನ್ನುಂಟು ಮಾಡುತ್ತಲೇ ಬಂದಿರುವಂತಹ ಒಂದು ಬಾನಂಗಳದ ಹಕ್ಕಿಗಳ ಪ್ರದರ್ಶನವಾಗಿ ಬೆಳೆದಿದೆ. ನಮ್ಮ ದೇಶದ ಹಿರಿಮೆಯನ್ನು ಉತ್ತುಂಗಕ್ಕೆ ಏರಿಸುತ್ತಿರುವಂತಹ ಈ ಒಂದು ವೈಮಾನಿಕ ಏರ್ ಶೋವಾಗಿದೆ. ಈ ಪ್ರದರ್ಶನದಲ್ಲಿ ಹೊಸ ಹೊಸ ಆಧುನಿಕತೆಗೆ ತಕ್ಕಂತೆ ಬೆಳೆಯುತ್ತಿರುವಂತಹ ದೇಶ ವಿದೇಶಗಳ ಬಾನಕ್ಕಿಗಳ ಪ್ರದರ್ಶನಗಳನ್ನು ಇಲ್ಲಿ ನಾವು ಕಾಣಬಹುದಾಗಿದೆ. ದೇಶದ ಅಭಿವೃದ್ಧಿಗೆ ಬಳಕೆಯಾಗುವಂತಹ ಹೊಸ ಹೊಸ ಆವಿಷ್ಕಾರಗಳನ್ನೊಳಗೊಂಡ ಹೊಸ ತಂತ್ರಜ್ಞಾನಗಳು, ಹೊಸ ಹೊಸ ವಿಧವಾದಂತಹ ಅಳವಡಿಸಲ್ಪಟ್ಟ ದೇಶದ ಹಿರಿಮೆಯನ್ನು ಹೆಚ್ಚಿಸುವ ಮತ್ತು ದೇಶ ಬಲಪಡಿಸುತ್ತಿರುವಂತಹ ನಿಟ್ಟಿನಲ್ಲಿ ಅಗತ್ಯವಿರುವಂತಹ ಅತ್ಯುತ್ತಮ ವಸ್ತುಗಳನ್ನು ನಾವು ಸಹ ಈ ಪ್ರದರ್ಶನದಲ್ಲಿ ಕಾಣಬಹುದಾಗಿದೆ. ಮಾತಿನಲ್ಲಿ ಹೇಳುವುದಕ್ಕಿಂತ ಕಣ್ಣುಗಳಿಂದ ನೋಡುವುದೇ ಒಂದು ರೋಮಾಂಚನ ದೃಶ್ಯವಾಗಿದೆ ಈ ವೈಮಾನಿಕ ಏರ್ ಶೋ ಪ್ರದರ್ಶನ. ಪ್ರದರ್ಶನ ಪ್ರಾರಂಭದ ಸಮಯ ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ನಡೆಯಲಿದೆ. ಪ್ರದರ್ಶನ ನೋಡಲು ಬರುವಂಥವರು ಕೆಳಗೆ ಕೊಟ್ಟಿರುವಂತಹ ಲಿಂಕ್ನ ಸಹಾಯದೊಂದಿಗೆ ತಮ್ಮ ಟಿಕೆಟ್ಗಳನ್ನು ಖಚಿತಪಡಿಸಿ ನಂತರ ಏರ್ ಶೋಗೆ ಹೋಗಬಹುದು. ಇದರಲ್ಲಿ ಮೂರು ವರ್ಗಗಳಾಗಿ ಮಾಡಲಾಗಿದೆ. ಒಂದು ವ್ಯಾವಹಾರಿಕ ಟಿಕೆಟ್ಗಳು, ಎ ಡಿ ವಿ ಎ ಟಿಕೆಟ್ಗಳು, ಜನಸಾಮಾನ್ಯರ ಸಂದರ್ಶನದ ಟಿಕೆಟ್ಗಳಾಗಿದೆ. ನಾಗರಿಕರು ಪ್ರದರ್ಶನಕ್ಕೆ ಹೋಗುತ್ತಿರುವವರು ತಮ್ಮ ತಮ್ಮ ವಾಹನಗಳನ್ನು ನಿಗದಿಪಡಿಸಿದ ಸ್ಥಳಗಳಲ್ಲಿಯೇ ನಿಲ್ಲಿಸಬೇಕು ಮತ್ತು ಉಚಿತವಾದ ವಾಹನ ನಿಲುಗಡೆ ಸ್ಥಳ ಜಿ ಕೆ ವಿ ಕೆ ಮೈದಾನದಲ್ಲಿ ನಿಗದಿಪಡಿಸಲಾಗಿದೆ ಮತ್ತು ಪೇಯ್ಡ್ ಪಾರ್ಕಿಂಗ್ ಸಹ ಲಭ್ಯವಿದೆ. ಉಚಿತ Volvo A C shuttle bus ಸೌಲಭ್ಯವನ್ನು ಪಡೆದುಕೊಳ್ಳಬಹುದು ಹನ್ನೊಂದನೇ ತಾರೀಕಿಂದ ಹದಿನಾಲ್ಕನೇ ತಾರೀಕುವರೆಗೂ. ಇದು ಕೆಲವು ಸ್ಥಳಗಳಿಂದ ಮಾತ್ರ. ಸ್ಥಳಗಳು: Hebbal, K B S, Shivajinagar, Kengeri, Banashankari, B D A complex, Vijayanagar, T T M C, Orion mall ಮತ್ತು ರಾಜಾಜಿನಗರ್ ಬಸ್ ನಿಲ್ದಾಣ, ಇನ್ಫೋಸಿಸ್ ಕ್ಯಾಂಪಸ್ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಇಲ್ಲಿ ಲಭ್ಯವಿದೆ. ಹೋಗುವವರು ಡಿ ಎಸ್ ಎಲ್ ಆರ್ ಕ್ಯಾಮ್ರಾವನ್ನು ತೆಗೆದುಕೊಂಡು ಹೋಗಬಹುದು. ಆದರೆ ಡ್ರೋನನ್ನು ಕಡ್ಡಾಯವಾಗಿ ನಿಷೇಧಿಸಿದೆ, ಯಾರೂ ತೆಗೆದುಕೊಂಡು ಹೋಗಬಾರದು.